ಹಾರ್ದಿಕ ಶುಭಾಶಯಗಳನ್ನು ಕನ್ನಡ ನಾಡಿನ ಜನತೆ, ಭಾರತದ ಎಲ್ಲ ಪ್ರಜೆಗಳಿಗೆ ನಾನು ಹೃತ್ಪೂರ್ವಕವಾದಂಥ ಶುಭಾಶಯಗಳನ್ನು ಕೋರಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಭಾರತದ ಗಣರಾಜ್ಯ ವಿಶೇಷವಾಗಿ ಕೂಡಿರುವಂಥದ್ದು. ಬ್ರಿಟಿಷರ ಮದರ್ ಪಾರ್ಲಿಮೆಂಟ್ಗಿಂತ ಉತ್ಕೃಷ್ಟವಾಗಿರುವಂಥದ್ದು. ಎಲ್ಲ ದೇಶಗಳ ಸಂವಿಧಾನವನ್ನು ಸ್ಟಡಿ ಮಾಡಿ, ಆಮೇಲೆ ಕಾಲ ಕಾಲಕ್ಕೂ ಕೂಡ ಅತ್ಯಂತ ಸ್ಪಂದನಾಶೀಲವಾಗಿರುವಂಥ ಸಂವಿಧಾನ, ಎಲ್ಲರಿಗೂ ಸಮಾನತೆ, ದೇಶದ ಏಕತೆ, ರಾಜ್ಯಗಳ ಸ್ವಾಯತ್ತತ್ವ ಎಲ್ಲವನ್ನು ಕೊಟ್ಟಿರುವಂಥ ಒಂದು ವ್ಯಕ್ತಿ ಸ್ವಾತಂತ್ರ್ಯ ಎಲ್ಲ ಕೊಟ್ಟಿರುವಂಥ ಸಂವಿಧಾನವನ್ನು ಅಡಾಪ್ಟ್ ಮಾಡಿರುವಂಥ ದಿನ ಇದೊಂದು ಮಹತ್ವದ ದಿನ. ಭಾರತ ಇವತ್ತು ಸ್ವತಂತ್ರ 47ರಲ್ಲಾದರೂ ಕೂಡ ಇವತ್ತು 75 ವರ್ಷದ ಹಿಂದೆ ನಾವು ಭಾರತ ಇಂಡಿಯನ್ ರಿಪಬ್ಲಿಕ್ ಆಗಿರುವಂಥದ್ದು ಒಂದು ಮಹತ್ವದ ಹೆಜ್ಜೆ ಒಂದು ದೇಶದ ಒಂದು ಇತಿಹಾಸದಲ್ಲಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಜನಾಂಗ.